ಕೆ ಪಿ ಆರ್ ಸಕ್ಕರೆ ಕಾರ್ಖಾನೆ ವಿರುದ್ಧ ಒಂದು ದಿನದ ಸಾಂಕೇತಿಕ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಗ್ರಾಮಸ್ಥರ ಪರವಾಗಿ ನಮ್ಮ ವೇದಿಕೆಯ ಬೇಡಿಕೆಗಳು ಯಾವುವೆಂದರೆ, ಸಕ್ಕರೆ ಕಾರ್ಖಾನೆಯು ತ್ಯಾಜ್ಯ ನೀರನ್ನು ಸಂಸ್ಕರಿಸದೆ ರೈತರ ಜಮೀನಿಗೆ ಬಿಟ್ಟು ಬೆಳೆ ಹಾನಿ ಮಾಡಿದ್ದರಿಂದ ಬೆಳೆ ಹಾನಿಯ ಬಗ್ಗೆ ವರದಿ ಪಡೆದುಕೊಂಡು ನಷ್ಟ ಪರಿಹಾರವನ್ನು ಸಂಬಂಧಪಟ್ಟ ಕಾರ್ಖಾನೆಯಿಂದ ಕೊಡಿಸಬೇಕು. ಚಿಮಣಿಯಿಂದ ಬಿಡುವ ವಿಷ ಕನಕಯುಕ್ತ ಬೂದಿಯನ್ನ ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ಭೂಮಿಯೊಳಗೆ ಬಿಡುವ ವ್ಯವಸ್ಥೆ ಮಾಡಿಸಬೇಕು. ಗ್ರಾಮಸ್ಥರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿರುವುದರಿಂದ ಪ್ರತಿ ತಿಂಗಳಿಗೊಮ್ಮೆ ಉಚಿತ ವೈದ್ಯಕೀಯ ಪರೀಕ್ಷೆ ಮತ್ತು ಚಿಕಿತ್ಸೆ ಹಾಗೂ ಔಷಧೋಪಕರಣಗಳನ್ನು ಈ ಕಂಪನಿ ಕಡೆಯಿಂದ ಮಾಡಿಸಬೇಕು. ಈ ಎರಡೂ ಸಕ್ಕರೆ ಕಾರ್ಖಾನೆಗಳಿಗೆ ಜಮೀನು ನೀಡಿದ ಕುಟುಂಬದ ಒಬ್ಬ ಸದಸ್ಯನಿಗೆ ವಿದ್ಯಾರ್ಹತೆ ಮೇರೆಗೆ ಉದ್ಯೋಗ ಕೊಡಿಸಬೇಕು. ಈ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡುವ ರೈತರಿಗೆ ರಿಯಾಯಿತಿ ದರದಲ್ಲಿ ಕಬ್ಬಿನ ಬೀಜ ಮತ್ತು ರಾಸಾಯನಿಕ ಗೊಬ್ಬರವನ್ನು ಕೊಡಿಸಬೇಕು ಮತ್ತು ಸರ್ಕಾರದ ನಿಯಮದಂತೆ ಬೆಲೆಯನ್ನ ಕೊಡಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒಂದು ದಿನದ ಸಾಂಕೇತಿಕ ಸತ್ಯಾಗ್ರಹ ತಿಂಗಳ ಗಡುವಿನೊಂದಿಗೆ ಬೇಡಿಕೆಗಳು ಈಡೇರದಿದ್ದರೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ನಮ್ಮ ವೇದಿಕೆಯ ರಾಜ್ಯದ ವಿವಿಧ ಜಿಲ್ಲೆ, ತಾಲೂಕು, ಗ್ರಾಮ ಘಟಕದಿಂದ ಸತ್ಯಾಗ್ರಹವನ್ನು ಚೌಡಾಪುರ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗುತ್ತಿತ್ತು. ಸತ್ಯಾಗ್ರಹದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಚೆನ್ನಯ್ಯಮ್ಮ ವಸ್ತ್ರದ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಟಿ ಎಚ್ ಎಂ ರಾಜಕುಮಾರ್, ರಾಜ್ಯ ಅಧಿಕಾರಿಗಳಾದಂತಹ ರಾಮಕೃಷ್ಣ ರಾಜ್ಯಾಧಿಕಾರಿಗಳಾದ ರಾಮಕೃಷ್ಣ, ಮನೋಜ್, ಇಸ್ಮಾಯಿಲ್ ಶೇಖ್, ರಾಜೇಂದ್ರ ಪ್ರಸಾದ್, ಗಣ್ಯರಾದ ಆನಂದ್ ದೇಸಾಯಿ ಹಾಗೂ ಜಿಲ್ಲಾ ವೇದಿಕೆಯ ಪದಾಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರಾದ ಆರ್ ಡಿ ಪೂಜಾರಿ ಹಾಗೂ ತಾಲೂಕು ಕಾರ್ಯಾಧ್ಯಕ್ಷರಾದಂತಹ ರಮೇಶ್ ಜಮಾದಾರ್ ಇನ್ನಿತರೆ ಪದಾಧಿಕಾರಿಗಳು, ರೈತ ಮುಖಂಡರು ಹಾಗೂ ಚೌಡಾಪುರದ ಸಾರ್ವಜನಿಕರ ಉಪಸ್ಥಿತಿಯಲ್ಲಿ ಅಫಜಲ್ಪುರ ತಾಲೂಕು ತಹಸೀಲ್ದಾರರಿಗೆ ಮನವಿ ಕೊಟ್ಟು ಭರವಸೆಯ ನಂತರ ಸತ್ಯಾಗ್ರಹವನ್ನು ಮುಕ್ತಾಯಗೊಳಿಸಲಾಯಿತು ಎಂದು ವರದಿಯಾಗಿದ್ದು, ಚೌಡಾಪುರದ ಸಾರ್ವಜನಿಕರ ಉಪಸ್ಥಿತಿಯಲ್ಲಿ ಅಫಜಲ್ಪುರ ತಾಲೂಕು ತಹಸೀಲ್ದಾರರಿಗೆ ಮನವಿ ಕೊಟ್ಟು ಭರವಸೆಯ ನಂತರ ಸತ್ಯಾಗ್ರಹವನ್ನು ಮುಕ್ತಾಯಗೊಳಿಸಲಾಯಿತು ಎಂದು ಹೇಳಿದರು.
ಭಾರತ್ ಮಾತಾ ಕಿ ವಂದೇ ಮಾತರಂ. ಮೊದಲನೇದಾಗಿ ನನ್ನ ಎಲ್ಲ ರೈತ ಬಾಂಧವರಿಗೆ ಮತ್ತು
ಗೊತ್ತಿರಬಹುದು. ಗೊತ್ತಿರಬಹುದು.
ಎಲ್ಲಿ.
ಹೋರಾಟದ ಕೆಲವೊಂದಿಷ್ಟು ಬೇಡಿಕೆಗಳದಾವ. ಇಲ್ಲಿ ಅಲ್ಲಿಂದ ಬಿಡತಕ್ಕಂಥ ಒಂದು ಕಲುಷಿತ ನೀರಾಗಿರ್ಬೋದು.
ಮಾತಾ ಕಿ ಮಹಾತ್ಮ ಗಾಂಧೀಜಿ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿ ಕೆ ಪಿ ಆರ್ ಆನಂದರ್ ಬರ್ರಿ ಪ್ರಸಾದ್ ರಮಣ್ಯ. ಮೊದಲನೇದಾಗಿ ಇವತ್ತು ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಚೌಡಾಪುರ ಗ್ರಾಮದ K P R sugar factory ಏನು ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆ ಕಾರ್ಖಾನೆಯವರು ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಉಲ್ಲಂಘಿಸಿ ತ್ಯಾಜ್ಯವನ್ನು ಸರಿಯಾಗಿ ಪರಿಷ್ಕರಣೆ ಮಾಡದೆ ಜನರ ಆರೋಗ್ಯದ ಮೇಲೆ ಏನು ತೊಂದರೆ ಬೀರ್ತಾ ಇದ್ದಾರೆ. ಈ ಕುರಿತು ಇವತ್ತು ನಾವು ಸಾಂಕೇತಿಕ ಧರಣಿಯನ್ನು ಮಾಡಿ ಮನವಿ ಪತ್ರವನ್ನು ಸಂಬಂಧಪಟ್ಟಂಥ ಶಾಸಕ.
ವೇದಿಕೆಯ ನಾನು ಪ್ರಧಾನ ಕಾರ್ಯದರ್ಶಿ ರಾಮಕೃಷ್ಣ ಅಂತ ಹೇಳಿ. ಈ ಕೆ ಪಿ ಆರ್ ಸಕ್ಕರೆ ಕಾರ್ಖಾನೆ ಇಷ್ಟು ದಿನ ಏನು ಜನರ ಕಣ್ಣಿಗೆ ಮಣ್ಣೆರಚಿ ಈ ಜನರನ್ನ ಒಂಥರ ಮೂಕ ಪ್ರಜೆಗಳು, ಕಣ್ಣು ಕಾಣಲಾರ್ದವರು, ಕಿವಿ ಕೇಳಲಾರ್ದವರು ಅಂತಂದೇಳಿ ಏನು ತಿಳ್ಕೊಂಡಿತ್ತೋ, ಇವತ್ತು ಅವ್ರಿಗೆ ಎಚ್ಚರಿಸ್ತಾ ಇದ್ದೀವಿ, ನಮಗೆ ಕಣ್ಣು ಕಾಣ್ತತಿ, ಕಿವಿನೂ ಕೇಳ್ತೈತೆ ಅಂತೇಳಿ. ನಿಮ್ಮ ಒಂದು ಫ್ಯಾಕ್ಟ್ರಿಯಿಂದ ಆರೋಗ್ಯಕ್ಕಾಗಿನ ಏನು ಮಾಡಿದ್ದೀರಾ? ಎಷ್ಟು ಶಿಬಿರ ಮಾಡಿದ್ದೀರಾ? ಅಲ್ಲಿ ಓದಂಥ ಮಕ್ಕಳಿಗೆ ಏನು ವ್ಯವಸ್ಥೆ ಮಾಡಿದ್ದೀರಾ? ಆ ಮಕ್ಕಳಿಗೆ ಎಷ್ಟು ಸ್ಕಾಲರ್ಶಿಪ್ ಕೊಟ್ಟಿದ್ದೀರಾ? ವಿದ್ಯೆಕ್ಕಂತೂ ಬೇಕು ತಾನೆ.
ಅದು ನಾವು ಬಂದಾಗ ಈ ಥರ ಮಾಡೋದು ಅನ್ಯಾಯ ಅದು. ಯಾಕಪ್ಪ ಅಂದ್ರೆ ನಾ ಸುಮಾರು ಸಲ ಹೇಳಿದೆ ನಿಮಗೆ, ಆದರೂ ಕೂಡ ನೀವು ಎಚ್ಚರಿಕಿರಲಿಲ್ಲ. ಈಗ ನಿನ್ನೆ ಫೋನ್ ಮಾಡಿ ಏನಂತೀರಿ ನೋಡ್ರಿ, ಹಿಂದಕ್ಕೆ ತಕ್ಕೋರಿ, ಈ ಹಿಂದಕ್ಕೆ ತಕ್ಕೊಲ್ಲ ನಮ್ಮ ಮನೆಯದ ಆ ನಮ್ಮ ಸಮಾಜ ಸೇವಾ ಕಾರ್ಯಕರ್ತ ವತಿಯಿಂದ ನಾವು ಮಾಡ್ತಾ ಇದೀವಿ ನೋಡ್ರಿ. ಕಾರ್ಖಾನೆ ವಿರುದ್ಧ ನಾ ಹೇಳ್ತಾ ಇದೀನಿ, ಕಾರ್ಖಾನೆಯವರಿಗೆ ಸುಮಾರು ರೈತರಿಗೆ ಅನ್ಯಾಯ ಆಗ್ತದೆ. ಏನ್ ಅನ್ಯಾಯ ಆಗ್ತದಪ್ಪ ಅಂದ್ರೆ, ಆ ಜಮೀನು ಹೋದಲ್ಲಿ ಆ ನೀರನ್ನು ಪೂರ್ತಿ ಆ ಮಣ್ಣು ಅನ್ನೋದಲ್ಲ, ಕೆಮಿಕಲ್ ಮಣ್ಣು, ಅದು ಮಣ್ಣು ಪೂರ್ತಿ ಉಪ್ಪು ಉಪ್ಪು ಬೆಳ್ಳಗಾಗ್ಬಿಡ್ತದೆ.
ಸಮಾಜ ಕಾರ್ಯಕರ್ತರ ವೇದಿಕೆ ಸಮಾಜ ಕಾರ್ಯಕರ್ತರ ವೇದಿಕೆಯಿಂದ ಇವತ್ತು ಅಫಜಲ್ಪುರ ತಾಲೂಕಿನ ಚೌಡಾಪುರದಲ್ಲಿ ಒಂದು ಧರಣಿ ಹಮ್ಮಿಕೊಂಡಿವಿ. ಕಾರಣ ಇಷ್ಟೇ, ಇವತ್ತು ಕೆ ಪಿ ಆರ್ ಫ್ಯಾಕ್ಟ್ರಿ ಇವತ್ತು ನಮ್ಮ ಕಲಬುರಗಿಲಿ ದೊಡ್ಡ ಫ್ಯಾಕ್ಟ್ರಿ. ಇವತ್ತು ಸಾಕಷ್ಟು ಸಾವಿರಾರು ಜನರಿಗೆ, ರೈತರಿಗೆ ಮೋಸ ಮಾಡುತ್ತಿರುವಂತಹ ಸಕ್ಕರೆ ಕಾರ್ಖಾನೆ ವಿರುದ್ಧ ಇವತ್ತು ನಾವು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನು ರೈತರಿಗೆ ಈ ರೀತಿಯಾಗಿ ವಿಷಪೂರಿತ ಗಾಳಿ ಬರ್ತಾ ಇದೆ, ವಿಷಪೂರಿತ ನೀರು ಬರ್ತಾ ಇದೆ ರೈತರ ಹೊಲಗಳಿಗೆ, ರೈತರಿಗೆ ಸಂಪೂರ್ಣವಾಗಿ ಕಬ್ಬಿನ ಬೆಳೆಯಲ್ಲಿ ಕಬ್ಬಿನ ಪ್ರತಿ ಟನ್ಗೆ ಪ್ರತಿ ಟನ್ಗೆ ಇಂತಿಷ್ಟಂತ ಕೊಡ್ಬೇಕಂತ ಅದು ದುಡ್ಡಿದೆ. ಅದು ದುಡ್ಡು ಕೂಡ ಸರ್ಕಾರ ಬೇಗ ಕಂ ಕೆ ಪಿ ಆರ್ಗೆ ಮನವರಿಕೆ ಮಾಡಿಕೊಂಡು ಬೇಗ ರೈತರಿಗೆ ಅಕೌಂಟ್ಗಳಿಗೆ ಜಮಾ ಆಗ್ಬೇಕಂತೇಳಿ ನಮ್ಮ ಮುಖಾಂತರ ಇದೊಂದು ಮನವಿ ಇದೆ. ಮತ್ತು ಇನ್ನೊಂದು, ರೈತರಿಗೆ ನೇರವಾಗಿ ಪ್ರತಿದಿನ ಪ್ರತಿ.
News report Hombale Thippeswamy, empower news, Ballari.